Achievers coaching centre Shivamogga. ನಮ್ಮಲ್ಲಿ ಪರಿಣಿತ ತಜ್ಞ ಪ್ರಾಧ್ಯಾಪಕರಿಂದ C E T, NEET coaching, crash courses, long term ಕ್ಲಾಸ್ಗಳಿಗೆ ತರಬೇತಿ ಸಿಗಲಿದೆ. ವಿಳಾಸ: ಅಚೀವರ್ಸ್ ಟ್ರಸ್ಟ್, ತಿಲಕ್ ನಗರ, ಒಂದನೇ ತಿರುವು, ರಾಘವೇಂದ್ರ ಸ್ವಾಮಿ ಮಠ, ವಾಸವಿ ಸರ್ಕಲ್ ಹತ್ತಿರ, Shivamogga. Mobile number seven three three seven six eight three double six eight, seven eight one two nine two six seven zero two, ಏಳು ಮೂರು ಮೂರು ಏಳು ಆರು ಎಂಟು ಮೂರು ಆರು ಆರು ಎಂಟು, ಏಳು ಎಂಟು ಒಂದು ಎರಡು ಒಂಬತ್ತು ಎರಡು ಆರು ಏಳು ಸೊನ್ನೆ ಎರಡು.
ಶಿವಮೊಗ್ಗ ಜಿಲ್ಲೆಗೆ ರಘುರಾಮ್, ರಾಜ್ಯಕ್ಕೆ ರಘುನಾಥ್ ಅನ್ನೋ ಒಂದು ಘೋಷವಾಕ್ಯದೊಡನೆ ನಮ್ಮ ತಂಡ ಅವರಿಬ್ಬರನ್ನು ಕೂಡ ಆಯ್ಕೆ ಮಾಡೋ ನಿಟ್ಟಿನಲ್ಲಿ ನಿನ್ನೆ ದಿವಸ ಒಂದು ಸಭೆಯನ್ನು ಕೂಡ ಮಾಡಿದ್ವಿ. ಒಳ್ಳೆಯ ಪೂರಕವಾದಂತಹ ವಾತಾವರಣ ನಿನ್ನೆ ದಿವಸ ಕಂಡಿದೆ. ಜಿಲ್ಲೆಯಲ್ಲಿ ಎಲ್ಲ ಕಡೆ ಎಲ್ಲ ತಾಲೂಕುಗಳಿಂದ ಕೂಡ ನಿನ್ನೆ ದಿವಸ ಸಭೆಗೆ ಬಂದಿದ್ದರು. ಅದನ್ನು ನೋಡಿದ್ರೆ ರಘುರಾಮ್ ಅವರ ಗೆಲುವು ನಿಶ್ಚಿತ ಅಂತೇಳಿ ಕಾಣ್ತಾ ಇದೆ. ಜೊತೆ ಜೊತೆಗೆ ರಾಜ್ಯದ ಅಧ್ಯಕ್ಷರಾಗಕ್ಕೆ ಬಯಸಿರುವಂತಹ ರಘುನಾಥ್ ಅವರು ಕೂಡ ಕಳೆದ ಬಾರಿ ಬಹಳ ಹತ್ತಿರದಿಂದ ಪರಾಭವಗೊಂಡಿದ್ದರು. ಅವರು ಪರಾಭವಗೊಳ್ಳಲಿಕ್ಕೆ ಕಾರಣೀಕರ್ತರಾದಂತಹ ಗೆಳೆಯರಾದ ಲಕ್ಷ್ಮೀಕಾಂತ್ ಅವರು ಈ ಬಾರಿ ಅವರಿಗೆ ಬೆಂಬಲ ಸೂಚಿಸಿ ಅವ್ರ ಜೊತೆ ಓಡಾಡ್ತಾ ಇದ್ದಾರೆ. ನಿನ್ನೆ ಅವರು ಕೂಡ ಇಲ್ಲಿ ಸಭೆಗೆ ಬಂದಿದ್ದರು ಲಕ್ಷ್ಮೀಕಾಂತ್ ಅವರು. ಇದೆಲ್ಲ ವಾತಾವರಣ ಒಟ್ಟಾರೆ ಇಬ್ಬರ ಗೆಲುವಿಗೆ ಪೂರಕವಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಒಳ್ಳೆಯ ಸಂಖ್ಯೆಯ ಮೂರು ಸಾವಿರ ಮೂರು ಸಾವಿರದ ನಾನ್ನೂರ ನಲವತ್ತಾರು ಓಟ್ಗಳು ಇರೋದ್ರಿಂದ ನಿಜಕ್ಕೂ ಹಿಂದೆ ಹೇಳಬೇಕು, ಅಷ್ಟೊಂದು ಮುಂಚೆ ಎಲ್ಲ ಅಷ್ಟೊಂದು ಓಟ್ ಇರಲಿಲ್ಲ. ನಮ್ಮ ಗೆಳೆಯರಾದ ಮಾಸಾ ನಂಜುಂಡಸ್ವಾಮಿ ಅವರು ಬಹಳ ಓಡಾಡಿ ಶ್ರಮಪಟ್ಟು ಅವರ ತಂಡ ಸುಮಾರಷ್ಟು ಸಂಖ್ಯೆಯಲ್ಲಿ ಮೆಂಬರ್ಗಳನ್ನು ಮಾಡಿದ್ದಾರೆ. ಎಲ್ಲರನ್ನ ಸಂಪರ್ಕಿಸ್ತೀವಿ. ನಮ್ಮ ಶಂಕರವರು, ನಮ್ಮ ಮಾಜಿ ನಗರಸಭಾ ಅಧ್ಯಕ್ಷರಾದವರು, ಅವರ ಒಂದು ಜೊತೆ ಜೊತೆಗೆ ನಾವು ಈ ಚುನಾವಣೆಯನ್ನು ಮಾಡ್ತೀವಿ. ಒಟ್ಟಾರೆ ನಮ್ಮ ಜಿಲ್ಲೆಗೆ, ಸಮಾಜಕ್ಕೆ ಬೇಕಾದಂತಹ, ಈಗಾಗಲೇ ದತ್ತಾತ್ರೇಯವರು ಹೇಳಿದ ಹಾಗೆ ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡುವಂಥದ್ದು, ಜೊತೆಗೆ ಆಸ್ಪತ್ರೆಗೆ ಹೆಚ್ಚು ಒತ್ತನ್ನು ಕೊಡುವಂಥ ಕೆಲಸ ರಾಜ್ಯದಿಂದ ಸಮಾಜ ಬಾಂಧವರಿಗೆ ಮಾಡಿಸುವಂಥ ಕೆಲಸಗಳನ್ನು, ಇನ್ನು ಬಾಕಿ ಕೆಲಸಗಳು ಈಗಾಗಲೇ ವೃದ್ಧಾಪ್ಯ ವೇತನ ಇರ್ಬೋದು, ಮತ್ತೊಂದು ವಿದ್ಯಾರ್ಥಿಗಳಿಗೆ ಸಹಕಾರ ಕೊಡೋದು ಈಗೆಲ್ಲ ನಡೀತಾ ಇದೆ. ಅದರ ಜೊತೆ ಜೊತೆಗೆ ಇನ್ನೂ ಏನು ಹೆಚ್ಚಿಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನು ಈ ನಮ್ಮ ಜಿಲ್ಲೆಯಿಂದ ಗೆದ್ದು ಹೋಗುವಂತಹ ರಘುರಾಮ್ ಮತ್ತು ರಾಜ್ಯದಲ್ಲಿ ಗೆಲ್ಲುವಂತಹ ರಘುನಾಥ್ ಇವರ ಒಂದು ಸಾರಥ್ಯದಲ್ಲಿ ಸಮಾಜ ಬಾಂಧವರಿಗೆ ಒಳ್ಳೆಯ ಒಂದು ಕೆಲಸವನ್ನು ಮಾಡುವಂಥ ಕೆಲಸ, ಸಮಾಜ ಬಾಂಧವರಿಗೆ ನಮ್ಮ ರಾಜ್ಯ ಸಂಘಟನೆ ಮತ್ತು ಜಿಲ್ಲಾ ಸಂಘಟನೆ ನಮ್ಮ ಜೊತೆಗೆ ಇದೆ. ನಮ್ಮ ಶ್ರೇಯ ಶ್ರೇಯೋಭಿವೃದ್ಧಿಗೆ, ನಮ್ಮ ಮಕ್ಕಳ ಶ್ರೇಯೋಭಿವೃದ್ಧಿಗೆ ನಮ್ಮ ಸಂಘಟನೆ ಜೊತೆಗಿದೆ ಅನ್ನೋ ಒಂದು ಸಂದೇಶವನ್ನು ಕೊಡುವಂಥ ಕೆಲಸ ಈ ಚುನಾವಣೆಯಲ್ಲಿ ಮತ್ತು ಚುನಾವಣೆ ನಂತರ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.